ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಅರೇತಿಪ್ಪೂರು ಗ್ರಾಮದಲ್ಲಿರ್ತಕ್ಕಂಥ ಎತ್ತಿನ ಗಾಣದ ಘಟಕ ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಹೆಸರನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಅವರ ಫೋನ್ ನಂಬರ್ಗಳನ್ನ ಕೂಡ ಕಾಣ್ಬೋದು ನೀವು ಸ್ನೇಹಿತರೆ. ಇಲ್ಲಿ ನೈಸರ್ಗಿಕವಾಗಿ ಸಿಗುವಂಥ ಎಣ್ಣೆ ಬೀಜಗಳ ಮೂಲಕ ಅಡಿಗೆ ಎಣ್ಣೆಗಳನ್ನ ತೆಗಿತಾರೆ. ಆಹಾರ ಪದಾರ್ಥವಾಗಿ ಉಪಯೋಗಿಸ್ತಕ್ಕಂಥ ಎಲ್ಲ ಥರದ ಎಣ್ಣೆನೂ ನ್ಯಾಚುರಲ್ ಆಗಿ, ನ್ಯಾಚುರಲ್ ಪ್ರೊಸೆಸ್ನಲ್ಲಿ ಹಿಂದೆ ಇದ್ದಂಥ ಪುರಾತನ ಪದ್ಧತಿನಲ್ಲಿ ತೆಗಿತಾರೆ. ಈ ಎಣ್ಣೆ ಎಷ್ಟು ಪರಿಶುದ್ಧವಾಗಿರ್ತದೆ ಅಂತ ಹೇಳಿದ್ರೆ, ಆಹಾರದಲ್ಲಿ ಬಳಸಿದ್ರೆ ಎಷ್ಟೋ ಆಹಾರದ ಮೂಲಕ ಬರುವಂಥ ಕಾಯಿಲೆ ಕಸಾಲೆಗಳು ಎಲ್ಲವೂ ಕಡಿಮೆ ಆಗೋದ್ರಲ್ಲಿ ಅನುಮಾನ ಇಲ್ಲ ಸ್ನೇಹಿತರೆ. ಇಲ್ಲಿ ಇವರು ಯಾವ ರೀತಿಯಾಗಿ ತೆಗಿತಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿಚಾರ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಎತ್ತಿನ ಗಾಣದ ಮೂಲಕ ನೈಸರ್ಗಿಕವಾಗಿ ಎಣ್ಣೆ ತೆಗೆಯುವಂಥದ್ದು. ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು, ಒಳ್ಳೆಣ್ಣೆ ಆಗಿರ್ಬೋದು, ಯಾವ ಎಣ್ಣೆ ಬೀಜಗಳನ್ನ ಬೇಕಾದ್ರೆ ಹಾಕಿ ತೆಗಿಬೋದು. ಇದು ಕೈಗಾಣದ ಎತ್ತಿನ ಗಾಣದ ಮಾದರಿ. ಈಗ ಅವರು ಎಲ್ಲ ಆಗಿದೆ, ಈಗ ಎಣ್ಣೆ ಗ್ರೈಂಡ್ ಮಾಡಿ ಈಗ ಎಣ್ಣೆ ತೆಗೆಯೋ ವಿಧಾನ ಇದು. ನೋಡಿ ನೋಡಿ ಸ್ನೇಹಿತರೆ, ಎಲ್ಲ ಎಣ್ಣೆಗಳ ಹೆಂಗೆ ಬಿಟ್ಕೊಂಡು ಬೀಜದಿಂದ ಎಣ್ಣೆ ಎಲ್ಲ ನುಣ್ಣಗೆ ಹರಿದು ಎಣ್ಣೆಗಳು ಹೆಂಗೆ ಬಿಟ್ಕೊಂಡಿದೆ ನೋಡಿ. ಇದನ್ನೇ ಇವರು ಕೈಗಳ ಮೂಲಕ ತೆಗೆದು, ಬಟ್ಟೆಗಳ ಮೂಲಕ ತೆಗೆದು ಹಿಂಡಿ ಫಿಲ್ಟ್ರ್ ಮಾಡಿ ನಮಗೆ ಕೊಡುವಂಥದ್ದು. ಇದೇ ಆ್ಯಕ್ಚುಲಾಗಿ ನೈಸರ್ಗಿಕವಾಗಿ ಸಾವಯವವಾಗಿ ಕೈಗಾಣದ ಮೂಲಕ, ಎತ್ತಿನ ಗಾಣದ ಮೂಲಕ ಕೊಡುವಂಥದ್ದು. ಇದು ಮೂಲತಃ ನಮ್ಮ ಪುರಾತನ ಪದ್ಧತಿಯಂತೆ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಖರ್ಚು, ಶ್ರಮ, ವೆಚ್ಚ ಎಲ್ಲ ಜಾಸ್ತಿ. ಆದರೆ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೌಷ್ಟಿಕ ಅಂಶಗಳು ಇರ್ತವೆ. ಇದರಲ್ಲಿ ಯಾವುದೇ ರಾಸಾಯನಿಕ ಮಿಶ್ರಣವಾಗಲಿ ಮತ್ತೊಂದಾಗಲಿ ಯಾವುದೂ ಇರೋದಿಲ್ಲ. ಕಣ್ಣು ಮುಂದೆ ಕಾಣುವಂಗೆ ಬೀಜವನ್ನು ಹಾಕಿ ತೆಗೆದುಕೊಡುವಂಥದ್ದು. ಇದು ಭಾಳ ಪ್ರಯಾಸದಾಯಕವಾದಂಥದ್ದು ಮತ್ತು ಶ್ರಮದಾಯಕವಾದಂಥದ್ದು. ಆದರೂ ಪಾಪ ತೆಗಿತಾ ಇದ್ದಾರೆ. ಇದು ಇವತ್ತಿನ ಆಧುನಿಕ ಯುಗದಲ್ಲೂ ಕೂಡ ಈ ರೀತಿ ಇವರು ಮಾಡಿ ಎಣ್ಣೆ ತೆಗೆದು ಜನರ ಆರೋಗ್ಯ ಕಾಪಾಡಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಶಬಾಷ್ ಅನ್ಬೇಕು, ಅಚ್ಚರಿ ಆಗುತ್ತೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಗಾಣದ ಮೂಲಕನೇ, ಮರದ ಗಾಣ ಎತ್ತಿನ ದನಗಳ ಮೂಲಕ ಚಾಲನೆ ಆಗುವಂಥದ್ದು. ಹಾಗೆಯೇ ಅದು ರುಬ್ಬಿ ನುಣ್ಣಗೆ ಅರೆದು ಎಣ್ಣೆನ ಉತ್ಪಾದನೆ ಮಾಡುತ್ತೆ. ನಂತರ ಇದನ್ನು ಶೇಖರಣೆ ಮಾಡಿ ಮತ್ತೆ ಇದನ್ನು ಫಿಲ್ಟರ್ ಮಾಡಿ ಶುದ್ಧೀಕರಿಸಿ ನಂತರ ನಮಗೆ ಕೊಡ್ತಾರೆ. ಇದು ಭಾಳ ಆರೋಗ್ಯಕ್ಕೆ ಉತ್ತಮವಾದಂಥದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ನೋಡಿ ಈಗ ಎಲ್ಲ ಯಾವ ರೀತಿ ತೆಗಿತಾ ಇದ್ದಾರೆ ಅಂತ. ನೋಡಿದ್ರೆ ಸ್ನೇಹಿತರೆ, ಹಂತ ಹಂತವಾಗಿ ಇದನ್ನು ತೆಗೆದು ಫಿಲ್ಟ್ರಿಂಗ್ ಪ್ರೋಸೆಸ್ ಮಾಡಬೇಕು. ಇದನ್ನು ಭಾಳ ನೈಸರ್ಗಿಕವಾಗಿ ಮಾಡುವಂಥದ್ದು ಇದು. ನೋಡಿ, ಎತ್ತು ತಿರುಗ್ತಾ ಇರುತ್ತೆ ಅಲ್ಲಿ. ಅದನ್ನು ಚಾಲನೆ ಮಾಡುವಂಥವ್ರು ಕೂಡ ಸದಾ ಅಲ್ಲೇ ಇರಬೇಕಾಗುತ್ತೆ. ಇದು 3 ಗಂಟೆ ಟೈಮ್ ಆಗಿದೆ ಈ ಬೀಜ, ಎಣ್ಣೆ ಬೀಜಗಳನ್ನ ಹಾಕಿ. ಇದು ಕಡಲೆಕಾಯಿ ಬೀಜದ ಎಣ್ಣೆ, ಕಡಲೆಕಾಯಿ ಬೀಜದಿಂದ ಎಣ್ಣೆ ತೆಗೆದಿರ್ತಕ್ಕಂಥದ್ದು. 3 ಗಂಟೆ ಹಿಂದೆ ಹಾಕಿರೋದು. 3 ಗಂಟೆ ಟೈಮು ಇದು ಮರದ ಗಾಣದಲ್ಲಿ ರುಬ್ಬಿ ನಂತರ ಇದನ್ನ ಎಣ್ಣೆ ತೆಗಿತಾ ಇರ್ತಕ್ಕಂಥದ್ದು. ಈಗ ಒಂದು ಹಂತದಲ್ಲಿ ತೆಗೆದಿದ್ದಾರೆ. ಉಳಿಕೆ ಇನ್ನೊಂದಷ್ಟು ರುಬ್ಬಿ ನಂತರ ಇನ್ನೊಂದಷ್ಟು ತೆಗಿತಾರೆ.
ನೋಡಿ ಸ್ನೇಹಿತರೆ, ಎಣ್ಣೆ ಹೆಂಗೆ ಕಡಿತಾ ಇದೆ ನೋಡಿ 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 ಹೇಗೆ ನೋಡಿ ಎಣ್ಣೆ ಹೆಂಗೆ ಹೊರಚೆಲ್ತಾ ಇದೆ ರುಬ್ಬೋದ್ರ ಮೂಲಕ. ಇದು ಕಣ್ಣೆದುರಿಗೆ ಮಾಡುವಂಥದ್ದು. ಇದರಲ್ಲಿ ಯಾವುದೇ ಒಂದು ಕಣ್ಕಟ್ಟು, ಜಾದು ಅಥವಾ ಅಡಲ್ಟ್ರೇಷನ್ ಮಿಶ್ರಣ ಆಗಲಿ ಏನೂ ಇಲ್ಲ. ಶುದ್ಧವಾದಂಥದ್ದು ಮತ್ತು ಸ್ವಾದವಾದಂಥದ್ದು ಮತ್ತು ಆರೋಗ್ಯಕ್ಕೆ ಬಹಳ ಉಪಯುಕ್ತವಾದಂಥದ್ದು. ಆರೋಗ್ಯದ ಕಾನ್ಸೆಪ್ಟ್ ಇಟ್ಟುಕೊಂಡಿರ್ತಕ್ಕಂಥವ್ರು, ದುಡ್ಡು ಎಷ್ಟೇ ಆಗಲಿ ನಮ್ಗೆ ಆರೋಗ್ಯ ಬೇಕು ಅನ್ನುವಂಥವ್ರು ಈಗ ಡಾಕ್ಟ್ರುಗಳಿಗೆ ಸಾವಿರಾರು ರೂಪಾಯಿ ಸುರಿಯೋ ಬದಲು ಇಂಥ ಶುದ್ಧವಾದ ಎಣ್ಣೆ, ಎಣ್ಣೆ ಇಲ್ಲದ ಪದಾರ್ಥಗಳು ಯಾವುದಿದೆ ಎಲ್ಲನೂ ಹೆಚ್ಚು ಕಮ್ಮಿ 75% ಎಣ್ಣೆ ಮೂಲಕ ನಾವು ತಿನಿಸುಗಳನ್ನ ತಯಾರು ಮಾಡೋದು. ಆದ್ದರಿಂದ ಪದಾರ್ಥಗಳಷ್ಟೇ ಮುಖ್ಯ, ಎಣ್ಣೆನೂ ಕೂಡ. ಅದಕ್ಕೆ ಬಳಸೋ ಎಣ್ಣೆ ಶುದ್ಧವಾಗಿದ್ದರೆ ಆರೋಗ್ಯನೂ ಶುದ್ಧವಾಗಿರುತ್ತೆ. ಈ ಡಾಕ್ಟ್ರು ಆಸ್ಪತ್ರೆಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸುರಿಯೋ ಬದಲು ಈ ರೀತಿ ಶುದ್ಧವಾದ ಎಣ್ಣೆನ ತೆಗೆದುಕೊಳ್ಳೋದ್ರ ಮೂಲಕ ಆರೋಗ್ಯನೂ ಕಾಪಾಡ್ಕೊಳ್ಬೋದು. ಇಂಥ ನಮ್ಮ ಗ್ರಾಮೀಣ ಗುಡಿ ಕೈಗಾರಿಕೆಗಳನ್ನು ಕೂಡ ಉಳಿಸ್ಬೋದು. ಆದ್ದರಿಂದ ನೋಡಿ ಸ್ನೇಹಿತರೆ, ಇದನ್ನ ಇಲ್ಲಿ ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಅರೆತಿಪ್ಪೂರು ಗ್ರಾಮದಲ್ಲಿರ್ತಕ್ಕಂಥದ್ದು. ಇಲ್ಲಿ ಒಟ್ಟು 2 ಗಾಣಗಳನ್ನು ಹಾಕಿದ್ದಾರೆ. 2 ಎತ್ತಿನ ಗಾಣಗಳ ಮೂಲಕ ಒಂದು ದಿನಕ್ಕೆ 2 ಗಾಣದಿಂದ 50 ಲೀಟ್ರು ಎಣ್ಣೆ ತೆಗಿತಾರಂತೆ. ನೋಡಿ ಸ್ನೇಹಿತರೆ, ಇನ್ನೊಂದು ಗಾಣ ಈ ಕಡೆ ಇದೆ ನೋಡಿ. ಇಲ್ಲಿ ಕೆಲಸಕ್ಕೆ ಯಾರನ್ನೂ ಇಟ್ಕೊಂಡಿಲ್ಲ ಇವರು, ಯಾರನ್ನೂ ಇಟ್ಕೊಂಡಿಲ್ಲ, ಎಲ್ಲ ಮನೆಯವರೇ ಮಾಡುವಂಥದ್ದು. ಅಣ್ಣ ತಮ್ಮದಿರು ಅವ್ರ ಮನೆಯವರು ಸೇರ್ಕೊಂಡು ಮಾಡುವಂಥದ್ದು. ಈಗ ಬೆಂಗಳೂರು, ಮೈಸೂರು ಇಂಥ ಹೊರಗಡೆ ಟೌನಲ್ಲಿ ಇರ್ತಕ್ಕಂಥವ್ರು ಇವ್ರಿಗೆ ಫೋನ್ ಮೂಲಕ ಆರ್ಡ್ರ್ ಕೊಟ್ರು ಮನೆ ಬಾಗಿಲಿಗೆ ಸಪ್ಲೈ ಮಾಡ್ತಾರೆ, ಅವರೇ ಸಪ್ಲೈ ಮಾಡ್ತಾರೆ.
ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತಾರೆ. ಒಟ್ಟಿನಲ್ಲಿ ನಿಮ್ಮ ಮನೆ ಬಾಗಿಲು ತಲುಪಿಸ್ಕೊಡ್ತಾರೆ. ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಅವರ ವಿಳಾಸ ಮತ್ತು ಫೋನ್ ನಂಬರ್ಗಳನ್ನೆಲ್ಲ ಹಾಕ್ತೀನಿ ಸ್ನೇಹಿತರೆ. ಅವಶ್ಯಕತೆ ಇರೋರು ಆರೋಗ್ಯದ ದೃಷ್ಟಿಯಿಂದ ಭಾಳ ಪರಿಶುದ್ಧವಾದಂಥ ಎಣ್ಣೆನ ಬಳಸ್ಬೋದು. ಇದು ನಾವು ಕಣ್ಣಾರೆ ಕಂಡ್ರೆ ಆಗುವಂಥ ಸಂತೋಷ ಇದೆಯಲ್ಲ, ಎಲ್ಲದಕ್ಕಿಂತ ಮಿಗಿಲು. ನಿಜವಾಗ್ಲೂ ನಾವು ಡಾಕ್ಟ್ರುಗಳಿಗೆ, ಆಸ್ಪತ್ರೆಗಳಿಗೆ ಆರೋಗ್ಯದ ಸಮಸ್ಯೆಗಾಗಿ ನಾವು ಸುರಿಯೋದನ್ನೆಲ್ಲ ನೋಡಿದಾಗ ಈ ಎಣ್ಣೆ ತಗೊಂಡು ನಮ್ಮ ಆರೋಗ್ಯ ಕಾಪಾಡಿಕೊಂಡ್ರೆ ಅದಕ್ಕಿಂತ ಮತ್ತೊಂದಿಲ್ಲ ಸ್ನೇಹಿತರೆ. ನೋಡಿ, ಈಗ ಎಲ್ಲ ಆಗಿದೆ. ಈಗ ತೆಗಿತಾ ಇದ್ದಾರೆ. ಎಲ್ಲ ನುಣ್ಣಗೆ ಅರ್ಧ ಆದಮೇಲೆ ಈಗ ಸಂಬಂಧಪಟ್ಟ ಮರದ ಗುಂಡನ್ನ, ಅರಿಯೋ ಗುಂಡಿದೆಯಲ್ಲ, ಅರಿಯೋ ಗುಂಡನ್ನ ತೆಗೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಮಿಷಿನಲ್ಲಿ 5 ನಿಮಿಷ, 1 ಗಂಟೆ, ಅರ್ಧ ಗಂಟೆಲಿ ಆಗೋ ಕೆಲಸವನ್ನು ದಿನಗಟ್ಟಲೆ ಮಾಡಬೇಕು. ಎಷ್ಟು ಕಷ್ಟ ಇದೆ ನೋಡಿ. ನಾವು ಕೊಡೋ ದುಡ್ಡು ಮುಖ್ಯ ಅಲ್ಲ, ಈ ಶ್ರಮ ನೋಡ್ಬಿಟ್ರೆ. ಆದರೂ ಇವತ್ತಿನ ಆಧುನಿಕ ಕಾಲದಲ್ಲೂ ಇದನ್ನ ಮಾಡಬೇಕು ಅನ್ನೋ ಅವರ ಮನೋ ಇಚ್ಛೆ ಇದೆಯಲ್ಲ, ಆ ಸಂಕಲ್ಪ ಇದೆಯಲ್ಲ, ಅದಕ್ಕೆ ನಾವು ಎಷ್ಟು ಹೇಳಿದ್ರು ತೀರ್ದು, ಎಷ್ಟು ಕೊಟ್ಟರು ತೀರ್ದು ಸ್ನೇಹಿತರೆ. ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ನೋಡಿ, ಎಲ್ಲ ಗುಂಡೆಲ್ಲ ತೆಗೆದ್ರು, ಅರೆಯೋ ಗುಂಡನ್ನ, ಮರದ ಗುಂಡನ್ನ ತೆಗೆದ್ರು. ಈಗ ನೋಡಿ, ಎಲ್ಲ ಅರ್ದಿದ್ದಾರೆ. ಒಳಗಡೆ ಎಣ್ಣೆ ಶೇಖರಣೆ ಆಗಿದೆ ಸ್ನೇಹಿತರೆ. ನೋಡಿ ನೋಡಿ, ಈಗ ನೋಡಿ, ಎಣ್ಣೆ ಶೇಖರಣೆ ಆಗಿರೋದನ್ನ ಕೈಯಿಂದ ತೆಗಿತಾ ಇದ್ದಾರೆ ಅವರೇ. ನೋಡಿ, 3 kg ಎಣ್ಣೆ ಹಾಕಿದ್ರೆ 1 ಲೀಟ್ರ್ ಎಣ್ಣೆ ಬರುತ್ತಂತೆ ಕಡಲೆಕಾಯಿ ಎಣ್ಣೆ. ಒಟ್ಟು ಇವರು 12 kg ಹಾಕ್ತಾರೆ ಹರಿಬೇಕಾದ್ರೆ, 3 ಲೀಟ್ರ್ ಎಣ್ಣೆ ಬರುತ್ತೆ. ಅದು 3 ಗಂಟೆ ಟೈಮು ಆ ಚಕ್ರದ ಮೇಲೆ ಕೂತು, ಎತ್ತು ಗಾಣದ ಮೇಲೆ ಕೂತು, ಎತ್ತಿನ ಗಾಣದ ಮೇಲೆ ಕೂತು ಹರಿಬೇಕು.
ಇದು ಎಷ್ಟು ತಾಳ್ಮೆ ಸಹನೆ ಬೇಡುತ್ತೆ ಅನ್ನೋದು ಅರ್ಥವಾಗುತ್ತೆ ಸ್ನೇಹಿತರೆ. ಎಲ್ಲರೂ ಇದು ಬರೀ ದುಡ್ಡು, ಲಾಭ ನಷ್ಟ, ವ್ಯವಹಾರಿಕ ಜ್ಞಾನದ ಲೆಕ್ಕಾಚಾರ ಅಲ್ಲ ಇದು. ಇದರಲ್ಲಿ ಒಂದು ಸಂಕಲ್ಪ ಏನು, ಸಮಾಜಕ್ಕೆ ನಾನು ಒಳ್ಳೆಯ ಆಹಾರವನ್ನು ಕೊಡಬೇಕು ಅನ್ನೋ ಅವರ ಮನೋ ಇಚ್ಛೆ, ಸಂಕಲ್ಪ. ಅದಕ್ಕೆ ನಾವು ಕೂಡ ಸಮಾಜನ ಸ್ಪಂದಿಸಿದ್ರೆ ಸಮಾಜದ ಆರೋಗ್ಯನೂ ಕೂಡ ಸುಧಾರಿಸುತ್ತೆ. ನೋಡಿ, ಮನೆಯವರೇ ಶ್ರಮ ಬಿದ್ದು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅಚ್ಚರಿ. ಇವತ್ತಿನ ಆಧುನಿಕ ಯುಗದಲ್ಲಿ ಇವೆಲ್ಲ ಒಂದು ರೀತಿ ಅಚ್ಚರಿ ಸ್ನೇಹಿತರು. ನಮಸ್ತೆ ಮೇಡಮ್ ಅವರೇ.
ನಮಸ್ತೆ ಸರ್.
ಈಗ ತಾವು ತಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ.
ನನ್ನ ಹೆಸರು ಕೆಂಪಮ್ಮ ಅಂತೇಳಿ. ಇದು ಪುಣ್ಯಕೋಟಿ ನ್ಯಾಚುರಲ್ ಸಾಯಿಲ್ಸ್ ಈ ಘಟಕದ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇದೀವಿ ಇಲ್ಲಿ.
ಹಾ ಹಾ ಹಾ
ಅಂದ್ರೆ ನಾವಿದು ನಮ್ದೇ ಸ್ವಂತ ಕುಟುಂಬದ್ದು ಗಾಣ ಆಗಿದ್ರಿಂದ ನಾವು ಕುಟುಂಬ ಸದಸ್ಯರೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇದೀವಿ.
ಓ, ನೀವೇ ಸದಸ್ಯರೇ ಕೆಲಸ ಮಾಡ್ತಾ ಇದ್ದೀರಿ?
ಹೌದು ಸರ್.
ಇಲ್ಲಿರೋರೆಲ್ಲ ಕುಟುಂಬ ಸದಸ್ಯರೇ?
ಹೌದು ಸರ್.
ಹಾ, ಸರಿ ಮೇಡಮ್ ಅವರೇ. ನೀವು ಹೇಗೆ ಇದು ಎಣ್ಣೆ ತೆಗಿತೀರಾ?
ಇದು ಒಂದು ನಾವು ಯಾವುದೇ ಪದಾರ್ಥ ಹಾಕಿದ್ರು ಇಂತಿಷ್ಟೇ ಪದಾರ್ಥ ಹಾಕ್ಬೇಕು ಅಂತ ಇದಕ್ಕೆ ಒಂದು ಇದೈತೆ. 12ರಿಂದ 13 ಕೆಜಿ ಹಾಕ್ಬೇಕು ಅಷ್ಟೇ. ಇವು
12ರಿಂದ 13 ಕೆಜಿ ಕಡಲೆಕಾಯಿ ಬೀಜ ಹಾಕಿದ್ರೆ ನೀವು ಎಷ್ಟು ಎಣ್ಣೆ ತೆಗಿತೀರಾ ಮೇಡಮ್ ಅವರೇ?
12ರಿಂದ 13 ಕೆಜಿ ಬೀಜ ಹಾಕಿದ್ರೆ ನಾವು ಕ್ವಾಲಿಟಿ ಬೀಜನೇ ಹಾಕಿದ್ರೆ 4ರಿಂದ 4.25 ಲೀಟರ್ ಎಣ್ಣೆ ತೆಗಿಬೋದು. ಮತ್ತೆ ಸತತವಾಗಿ 2 ಗಂಟೆ 2 ಸಿಬ್ಬಂದಿಗಳು ಮತ್ತೆ ಒಂದ್ ಎತ್ತು ಕೆಲಸ ಮಾಡ್ಬೇಕು ಸರ್.
ಕೆಲಸ ಮಾಡ್ಬೇಕು.
ಹೌದು.
ನೀವು ಯಾವ್ಯಾವ ಎಣ್ಣೆ ತೆಗಿತೀರಿ ಮೇಡಮ್?
ನಾವು ಗಾಣದಲ್ಲಿ ಕಡಲೆಕಾಯಿ ತೆಗಿತೀವಿ, ಅಂದ್ರೆ ಶೇಂಗಾ, ಮತ್ತೆ ಕೊಬ್ಬರಿ, ಹುಚ್ಚೆಳ್ಳು, ಎಳ್ಳು, ಸೂರ್ಯಕಾಂತಿ, ಒಟ್ಟು 5 ತರದ್ದು ಗಾಣದಲ್ಲಿ ತೆಗಿತೀವಿ. ಮತ್ತೆ ಹರಳೆಣ್ಣೆ ತಲೆಗೆ ಹಾಕ್ತಾರಲ್ಲ, ಅದನ್ನ ಮನೇಲಿ ತಯಾರಿಸ್ತೀವಿ. ಅದನ್ನು ಕೂಡ ನಮ್ಮ ಹತ್ರ ಅವೈಲೇಬಲ್ ಐತೆ.
ಹೌದಾ?
ಹೌದು.
ಆಮೇಲೆ ಇಲ್ಲಿ ಮಾರಾಟ ಎಲ್ಲ, ಮಾರ್ಕೆಟಿಂಗ್ ಎಲ್ಲ ಬರೀ ಸ್ಥಳೀಯರೇ ಬಂದು ತಗೊಂಡು ಹೋಗ್ತಾರಾ ಅಥವಾ ಹೊರಗಡೆ ಕಳಿಸ್ಕೊಡ್ತಾ ಇದ್ದೀರಾ ಮೇಡಮ್ ಅವರೇ?
ನಮ್ದು ಸ್ಥಳೀಯವಾಗೂ ತಗೊಳ್ತಾರೆ, ಮತ್ತೆ ಹೊರಗಡೆಯಿಂದನೂ ಬರ್ತಾರೆ ಸರ್. ಬರ್ತಾರೆ ಅಂದ್ರೆ ಅವರು ಅವ್ರ ಮನೆ ಬಾಗ್ಲಿಗೆ ಎಣ್ಣೆ ಹೋಗ್ಬೇಕು ಅಂದ್ರೆ ಇದೆ ಫೋನ್ ನಂಬರ್ ಐತೆ. ಆ ಫೋನ್ ನಂಬರ್ಗೆ ವಾಟ್ಸ್ಆಪ್ ಕಾಲ್ ಮಾಡ್ಬೋದು ಅಥವಾ ಡೈರೆಕ್ಟ್ ಆಗಿ ಕಾಲ್ ಮಾಡಿದ್ರೆ ಅವರು ಎಲ್ಲಿ ಹೇಳ್ತಾರೆ ಆ ಪ್ರದೇಶಕ್ಕೆ ನಮ್ಮ ಎಣ್ಣೆ ತಲುಪಿಸ್ತೀವಿ ನಾವು.
ನೀವೇ ತಲುಪಿಸ್ತೀರಾ?
ತಲುಪಿಸ್ತೀವಿ ಅಂದ್ರೆ ಬೆಂಗಳೂರು ಆದ್ರೆ ಅಲ್ಲೇ ನಮ್ಮ ಒಬ್ರು ಸಿಬ್ಬಂದಿ ಇದಾರೆ, ನಮ್ಮ ಫ್ಯಾಮಿಲಿಯವರೇ, ಅವರು ಮನೆ ಮನೆ ಬಾಗ್ಲಿಗೆ ಕೊಡ್ತಾರೆ. ಮತ್ತೆ ಕೊರಿಯರ್ ವ್ಯವಸ್ಥೆ ಕೂಡ ಐತೆ. ಎಂಟೈರು ಕರ್ನಾಟಕ ಇರ್ಬೋದು ಅಥವಾ ಹೊರ ರಾಜ್ಯಗಳಿಗೂ ಕೂಡ ಕೊರಿಯರ್ ವ್ಯವಸ್ಥೆ ಐತೆ. ಸ್ಥಳೀಯವಾಗಿ ಇಲ್ಲೇ ಬಂದ್ ನೋಡ್ಬಿಟ್ಟು ತಗೊಳ್ತೀವಿ ಅಂದ್ರೆ ಬೇಕಾದ್ರೆ ಇಲ್ಲೇ ಬಂದ್ ತಗೊಳ್ಬೋದು. ಮತ್ತೆ ನಮ್ಮ ಒಂದ್ 20 ಕಿಲೋಮೀಟರ್ ಏರಿಯಾದೊಳಗೆ ಎಲ್ಲೇ ಆರ್ಡರ್ ಮಾಡಿದ್ರು ಕೂಡ ಅವರು ನಾವೇ ತಗೋಗ್ ತಲುಪಿಸ್ತೀವಿ ಸರ್.
ಈಗ ಯಾವ ಯಾವ ಎಣ್ಣೆಗೆ ಎಷ್ಟೆಷ್ಟು ರೇಟ್ ಮಾಡಿದಿರಿ ಅಂತ?
ಸರ್, ಕಡಲೆಕಾಯಿ ಎಣ್ಣೆ ಆದ್ರೆ ಇಲ್ಲಿ 400 ರೂಪಾಯಿ ಐತಿ ಲೀಟ್ರು. ಬೆಂಗಳೂರು ಆದ್ರೆ ಅದಕ್ಕೆ ಹೋಮ್ ಡೆಲಿವರಿ ಅಂದ್ರೆ ಡೆಲಿವರಿ ಚಾರ್ಜ್ ಮಾಡ್ತೀವಿ, 430 ಆಗುತ್ತೆ ಅಲ್ಲ ಆದ್ರೆ. ಮತ್ತೆ ಕೊಬ್ಬರಿ ಎಣ್ಣೆ ಇಲ್ಲಿ 350 ಐತೆ, ಬೆಂಗಳೂರು ಆದ್ರೆ 380.
ಮತ್ತೆ ಎಳ್ಳೆಣ್ಣೆ ಆದ್ರೆ ಇಲ್ಲಿ 750 ಐತೆ. ಬೆಂಗಳೂರು ಆದ್ರೆ ಅಲ್ಲಿ ಡಿಸ್ಟೆನ್ಸ್ ಮೇಲೆ ಡೆಲಿವರಿ ಚಾರ್ಜ್ ಮಾಡ್ತಾರೆ. ಮತ್ತೆ ಹುಚ್ಚೆಳ್ಳೆಣ್ಣೆ ಲೋಕಲ್ 900 ಐತೆ ಇಲ್ಲಿ. ಬೆಂಗಳೂರು ಆದ್ರೆ 1100 ಬೀಳುತ್ತೆ ಅದು. ಮತ್ತೆ ಸೂರ್ಯಕಾಂತಿ ಎಣ್ಣೆ 450 ಐತೆ.
ಒಂದು ಗಾಣದಿಂದ ಒಂದು ದಿನಕ್ಕೆ ಎಷ್ಟು ಎಣ್ಣೆ ತೆಗಿತೀರಿ?
ನಾವು ಕಡಲೆಕಾಯಿ ಎಣ್ಣೆ ಆದ್ರೆ ಸರಿಸುಮಾರು ಒಂದು ಗಾಣಕ್ಕೆ 18ರಿಂದ 20 ಲೀಟರ್ ತೆಗಿಬೋದು ಅಷ್ಟೇ.
ಈಗ ಹೆಚ್ಚಿಗೆ ಆರ್ಡರ್ ಏನಾದ್ರು ನಿಮಗ್ ಬಂದದ್ದೇ ಆದ್ರೆ ಯಾವ ರೀತಿ ಮಾಡ್ತೀರಿ?
ಹೆಚ್ಚಿಗೆ ಅಂದ್ರೆ ನಮ್ಮ ಹತ್ರ ಕೆಪಾಸಿಟಿ ಇರೋದು ಎಷ್ಟು, ಹೆಚ್ಚಿಗೆ ನಾವು ತೆಗಿತಾ ಇರೋ ಪ್ರಮಾಣಕ್ಕಿಂತ ಇನ್ನೂ ಹೆಚ್ಚು ಎಣ್ಣೆ ಆರ್ಡರ್ ಬಂತು ಅಂದ್ರೆ ನಾವು ಎಕ್ಸ್ಟ್ರಾ ಗಾಣಗಳನ್ನ ಹಾಕೊಳ್ಬೇಕಾಗುತ್ತೆ. ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿ ತೆಗಿಬೇಕಾಗುತ್ತೆ. ನಮ್ ಕೆಪಾಸಿಟಿ ಇರೋದು ಒಂದು ದಿನಕ್ಕೆ ಎರಡು ಗಾಣದಿಂದ 40 ಲೀಟರ್ ಅಷ್ಟೇ.
40 ಲೀಟರ್ ಅಷ್ಟೇ.
ಅಷ್ಟೇ ಸರ್.
ಸರಿ ಮೇಡಮ್ನವ್ರೆ, ಈಗ ನಿಮ್ಮ ಶ್ರಮದ ಕೆಲಸ, ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಕಾಳಜಿ ಕೆಲಸ ಇದೆಯಲ್ಲ, ಅದು ಮೆಚ್ಚುವಂಥದ್ದೇ. ಈ ವಿಡಿಯೋ ಕೊನೆಯಲ್ಲಿ ನಿಮ್ಮ ನಂಬರ್ನೆಲ್ಲ ಹಾಕಿರ್ತೀನಿ.
Okay sir.
ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಗ್ರಾಹಕರುಗಳಿಗೆ ನೀವು ಸಪ್ಲೈ ಮಾಡಿಕೊಡಿ ಮೇಡಮ್ನವ್ರೆ.
ಓಕೆ ಸರ್, ಮಾಡ್ತೀವಿ.
ಹಾಂ, ನಮಸ್ಕಾರ.
ನಮಸ್ತೆ.
ಸ್ನೇಹಿತರೆ, ಈಗಾಗಲೇ ಒಂದು ಟ್ರಿಪ್ ಎಣ್ಣೆ ತೆಗೆದಾಯ್ತು ಅವರು. ಈಗ ಮತ್ತೊಂದು ಟ್ರಿಪ್ಗೆ ಈಗ ಎಣ್ಣೆ ಬೀಜಗಳನ್ನ ಹಾಕೊಂಡಿದ್ದಾರೆ. ಈಗ ನೀವು ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಕಡಲೆ ಬೀಜ. ನೋಡಿ, ಎಷ್ಟು ಉತ್ತಮವಾದ ದರ್ಜೆದು ಕಡಲೆ ಬೀಜ ಹಾಕಿದ್ದಾರೆ ಅಂದರೆ ಭಾಳ ಭಾಳ ತುಂಬ ಚೆನ್ನಾಗಿದೆ. ಯಾವ ಹುಳುಕು ಪಳಕು ಏನೂ ಇಲ್ಲ, ಎಲ್ಲ ಶುದ್ಧೀಕರಿಸಿದಂಥ ಕಡಲೆ ಬೀಜ. ನೋಡಿ ಎಷ್ಟು ಚೆನ್ನಾಗಿದೆ, ಎಂಥ ಶುದ್ಧವಾದ ಒಳ್ಳೆ ಕಡಲೆ ಬೀಜ ಹಾಕಿದ್ದಾರೆ ಅಂದರೆ ನಾವು ಆಯ್ಕೆ ಮಾಡ್ಕೊಂಡು ಕೂಡ ತರೋಕ್ಕಾಗಲ್ಲ ಅಂಥ ಬೀಜವನ್ನು ಹಾಕಿದ್ದಾರೆ. ಈಗ ನೋಡಿ, 12 kg ಹಾಕಿದ್ದಾರೆ. ಈಗ ಅರಿತಾರೆ. ಎಲ್ಲ ಅರೆದ ಮೇಲೆ 3 ಗಂಟೆ ಟೈಮ್ ಬೇಕು, ನಂತರ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಸೋಲಾರ್ ಡ್ರೈಯರ್ ಅಂತ. ಈ ಸೋಲಾರ್ ಡ್ರೈಯರ್ನ ಏತಕ್ಕೆ ಬಳಸ್ತಾರೆ, ಇದರಿಂದ ಉಪಯೋಗ ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ನೋಡಿ, ಇದು ಎಣ್ಣೆ ತೆಗೆದು ಉಳ್ಕೊಂಡಿರ್ತಕ್ಕಂಥ ಸಿಪ್ಪೆ.
ಹಿಂಡಿ, ಹಿಂಡಿ ಅಂತ.
ಸಿಪ್ಪೆ ಹಿಂಡು.
ಹಿಂಡಿ.
ಸಿಪ್ಪೆ ಹಿಂಡಿದ ಮೇಲೆ ಹಿಂಡಿ ಆಗುತ್ತೆ ಸ್ನೇಹಿತರೆ ಈ ರೀತಿ. ಇದನ್ನ ದನ ಕರುಗಳಿಗೆ, ಜಾನುವಾರುಗಳಿಗೆ ಬಳಸ್ತಾರೆ. ಇದು ಹುಚ್ಚೆಳ್ಳು ಹಿಂಡಿ ಇದು.
ಹುಚ್ಚಳು.
ಇದು ಕಡಲೆಕಾಯಿ ಹಿಂಡಿ.
ಕಡಲೆಕಾಯಿ. ಇದು ಸೂರ್ಯಕಾಂತಿ ಅದು.
ಇದು ಸೂರ್ಯಕಾಂತಿ ಹಿಂಡಿ. ಈಗ ನೋಡಿ, ಇದು ಫಿಲ್ಟರ್ ಘಟಕ ಇದು. ಫಿಲ್ಟರ್ ಹೇಗ್ ಮಾಡ್ತೀರಿ, ಫಿಲ್ಟರ್ ಹೇಗ್ ಮಾಡ್ತೀರಿ ಮೇಡಮ್ ನೀವು ಇಲ್ಲಿ?
ಸರ್, ನಾವು ಗಾಣದಿಂದ ತೆಗ್ದಂತ ಎಣ್ಣೆನ ಒಂದು ಟಿಫನ್ಗೆ ಹಾಕ್ತಿವಿ ಈ ತರ. ಅಲ್ಲಿ ಜಾಲರಿಂದ ಅಲ್ಲೂ ಕೂಡ ಫಿಲ್ಟರ್ ಮಾಡ್ತೀವಿ.
ತೋರಿಸಿ ತೋರಿಸಿ ಮೇಡಮ್ ಹೆಂಗೆ.
ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ಫಿಲ್ಟರ್ ಮಾಡೋದ. ಅದಾದ್ಮೇಲೆ ನೆಕ್ಸ್ಟ್ ಅದನ್ನ ತಂದು ಈ ತರ ಸ್ಟೀಲ್ ಡ್ರಮ್ಗೆ ಸ್ಟೋರ್ ಮಾಡ್ತೀವಿ ಈ ತರ.
ಹಾ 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 ಹಾ
ಈ ತರ ಸ್ಟೋರ್ ಮಾಡಿದ್ಮೇಲೆ ನಮ್ಗೆ ಒಂದ್ ವಾರ ಡ್ರೈ ಆಗ್ಬೇಕು ಸರ್ ಇದು ಎಣ್ಣೆ. ತೆಗ್ದಂತ ಎಣ್ಣೆನ ನೇರವಾಗಿ ಗ್ರಾಹಕರಿಗೆ ನಾವು ಕೊಡಕ್ ಬರಲ್ಲ.
ತೆಗ್ದದ್ದು ನೇರವಾಗಿ ಗ್ರಾಹಕರು ಕೊಡಲ್ಲ.
ಕೊಡಲ್ಲ. ಒಂದ್ ವಾರ ಡ್ರೈ ಆಗ್ಬೇಕು. ಯಾವುದೇ ಎಣ್ಣೆ ಆದ್ರೂ ಕೂಡ ಒಂದ್ ವಾರ ಡ್ರೈ ಆಗ್ಬೇಕು.
ಡ್ರೈ ಆಗ್ಬೇಕು.
ಇದು ಸೂರ್ಯನ ಕಿರಣ ನೇರವಾಗಿ ಬೀಳಲ್ಲ ಅಷ್ಟೇ.
ಹಾ ಹಾ
ಸೋಲಾರ್ ಡ್ರೈಯರ್ ಮೂಲಕ ಇಲ್ಲಿ ಒಂದ್ ಸ್ವಲ್ಪ ಹೀಟ್ ಪ್ರೋಸೆಸ್ ಜಾಸ್ತಿ ಇರುತ್ತೆ. ಅದರಿಂದ ಎಣ್ಣೆ ಡ್ರೈ ಆಗುತ್ತೆ. ಮತ್ತೆ ಹಿಂಡಿಗಳನ್ನ ಡ್ರೈ ಮಾಡಕ್ಕೆ ಈ ಸೋಲಾರ್
ಹಿಂಡಿನೂ ಡ್ರೈ ಆಗುತ್ತೆ, ಎಣ್ಣೆನೂ ಕೂಡ.
ಎಣ್ಣೆನು ಕೂಡ ಡ್ರೈ ಆಗುತ್ತೆ. ಮತ್ತೆ ಮಳೇಲಿ ಯಾವುದೇ ಕೂಡ ನೆನೆಯಲ್ಲ. ಮತ್ತೆ ಹೆವಿ ಮಳೆ ಇದ್ದಾಗ ಅಥವಾ ಮೋಡದ ವಾತಾವರಣ ಇದ್ದಾಗ ನಾವು ಬೀಜಗಳನ್ನ ಡ್ರೈ ಮಾಡ್ಬೇಕು ಅಂದ್ರೆ ಸೋಲಾರ್ ಪ್ಯಾನಲ್ ಹಾಕೊಂಡ್ರೆ ಯಾವ್ದೇ ರೀತಿ ಧೂಳಾಗಲ್ಲ, ಮತ್ತೆ ಡ್ರೈ ಆಗುತ್ತೆ, ಮಳೆಯಲ್ಲಿ ನೆನೆಯಲ್ಲ. ಆ ತರ ಫೆಸಿಲಿಟಿ ಐತೆ ಸರ್.
ಸರಿ ಸರಿ ಮೇಡಮ್. ಇದು ಎಷ್ಟು ದಿನ ಇಡ್ತೀರಿ ನೀವು ಈ ರೀತಿ ಈ ಪ್ರೋಸೆಸ್ ನಲ್ಲಿ?
ಒಂದ್ ವಾರ ಇಡ್ತೀವಿ ಸರ್.
ಒಂದ್ ವಾರ ಇಟ್ಟು.
ಬೇಕಾದ್ರೆ ನೋಡಿ, ಇದು ಶೇಂಗಾ ಎಣ್ಣೆ ಇದು.
ಶೇಂಗಾ
ಈ ತರ ಸ್ಟೀಲ್ ಡ್ರಮ್.
ಇದು ಶೇಂಗಾ ಎಣ್ಣೆ ಇದು.
ರೆಡಿ ಇರೋದು ಇದು.
ಹಾ ಹಾ ಕೊಡಕ್ ರೆಡಿ ಇರ್ತಕ್ಕಂಥ ಶೇಂಗಾ ಎಣ್ಣೆ.
ಕೊಡಕ್ ರೆಡಿ ಇರೋದು ಇದು. ಹೌದು ಸರ್.
ಎಲ್ಲ ಸ್ಟೀಲ್ ಡ್ರಮ್ ನ ಶೇಖರಣೆ ಮಾಡಿ ಇಟ್ಟಿದ್ದೀರಿ.
ಹೌದು ಸರ್.
ಇದನ್ನ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀರಿ.
ಯಾವ ಕೇಳ್ತಾರಲ್ಲ ಅವಾಗ ಅವತ್ತೇ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ ಸರ್.
ಸರಿ ಸರಿ ಮೇಡಮ್.
ನೋಡಿ, ಇದು ಕೊಬ್ಬರಿ ಎಣ್ಣೆ ಇದು.
ಹಾ ಹಾ
ಒಂದೊಂದ್ ಎಣ್ಣೆ ಕಲರ್ ಒಂದೊಂದ್ ತರ ಇರುತ್ತೆ, ಮತ್ತೆ ಸ್ವಾದನು ಕೂಡ ಬೇರೆ ಬೇರೆ ಇರುತ್ತೆ.
ಹಾ ಹಾ
ಇದು ನಿಲ್ಸಿ ಅದು.
ಇದು ಯಾವ್ದು ಸೂರ್ಯಕಾಂತಿ ಎಣ್ಣೆನಾ ಇದು?
ಇದು Sunflower oil.
ಸನ್ಫ್ಲವರ್ ಆಯಿಲ್. ಹಾ ಹಾ ಹಾ
ಮತ್ತೆ ಇದು ಎಳ್ಳೆಣ್ಣೆ.
ಇದು
ಎಳ್ಳು, ಎಳ್ಳು ಕಪ್ಪೆಳ್ಳೆಣ್ಣೆ.
ಕಪ್ಪೆಳ್ಳು ಎಳ್ಳೆಣ್ಣೆ ಇದು. ಸರಿ.
ಮತ್ತೆ ಇದು ಹುಚ್ಚೆಳ್ಳೆಣ್ಣೆ.
ಹುಚ್ಚೆಳ್ಳೆಣ್ಣೆ ಇದು. ಸರಿ ಸರಿ ಮೇಡಮ್.
ಮತ್ತೆ ಇದು ಹೋಮ್ ಮೇಡ್ ಹರಳೆಣ್ಣೆ ಅಂತ ಹೇಳದ್ನಲ್ಲ ಅದು.
ಹರಳೆಣ್ಣೆ ತಲೆಗೆ ಹಾಕುವಂಥದ್ದು. ಹಾ ಹಾ ಸರಿ ಸರಿ. ಕೊಬ್ಬರಿ ಎಣ್ಣೆ ಮಾಡಿಲ್ವಾ?
ಕೊಬ್ಬರಿ ಎಣ್ಣೆ ತೋರ್ಸದ್ನಲ್ಲ ಇಲ್ಲಿ.
ಇದು ಕೊಬ್ಬರಿ ಎಣ್ಣೆ. ಸರಿ ಸರಿ ಮೇಡಮ್ ಅವರೇ. ಏನು ಇಷ್ಟೊಂದು ಈಟು ಬಿಸಿಲು?
ಹೌದು ಸರ್, ಇದು ಎಣ್ಣೆ ಡ್ರೈ ಆಗ್ಬೇಕು ಅಂದ್ರೆ ನಾವು ಈಗ ಕಡಲೆಕಾಯಿ ಎಣ್ಣೆ ತೆಗಿಬೇಕು ಅಂದ್ರೆ ಸ್ವಲ್ಪ ನೀರ್ ಕೊಡ್ಬೇಕು.
ಡ್ರೈಯರ್ ಅಲ್ಲಿ
ಆ ನೀರಿನ ಅಂಶ ಅಂದ್ರೆ ಎಣ್ಣೆಗ್ ಬರಲ್ಲ, ಬೀಜ ನೆನೆಕಷ್ಟೇ ನೀರ್ ಹಾಕೋದು. ಸ್ವಲ್ಪ ಏನಾದ್ರು ನೀರ್ನ ಅಂಶ ಇದ್ರೆ ಅದು ಡ್ರೈ ಆಗ್ಬೇಕು ಅಂದ್ರೆ ಈ ತರ ಸೋಲಾರ್ ಪ್ಯಾನಲ್ ಹಾಕ್ಬೇಕು. ಮತ್ತೆ ಇದು ಬೀಜದ ಸಣ್ಣ ಸಣ್ಣ ಪದಾರ್ಥ ಇರುತ್ತಲ್ಲ, ಅದು ಕೆಳಗಡೆ ತಳದಲ್ಲಿ ಕೂತ್ಕೊಳ್ಳುತ್ತೆ. ಎಣ್ಣೆ ತಿಳಿ ಎಣ್ಣೆ ಮೇಲ್ಗಡೆ ಬರುತ್ತೆ, ಅದನ್ನ ಕೊಡ್ತೀವಿ ಸರ್.
ಸರಿ ಸರಿ ಮೇಡಮ್ ಅವರೇ. ಆಯ್ತು ಮೇಡಮ್ ಅವರೇ, ನಮಸ್ಕಾರ.